ನಮಸ್ಕಾರ. ಭಾಗ್ಯಲಕ್ಷ್ಮಿ ಮಂಗಳವಾರ ಸಂಚಿಕೆಯಲ್ಲಿ ಏನಾಗ್ಬೋದು ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಶ್ರೇಷ್ಠ ತಾಂಡವ್ ಇಬ್ಬರು ಮದುವೆಗೆ ರೆಡಿ ಆಗ್ತಾ ಇರ್ತಾರೆ. ಪುರೋಹಿತರು ಮನೆಗೆ ಬಂದಾಗ ಅಕ್ಕಪಕ್ಕದವರೆಲ್ಲ ನೋಡಿ ತಕ್ಷಣ ಭಾಗ್ಯನಿಗೆ ಫೋನ್ ಮಾಡ್ತಾರೆ. ಭಾಗ್ಯ ಫೋನ್ ರಿಸೀವ್ ಮಾಡಿ, ಏನಂಟಿ ಏನಾಯಿತು ಅಂತ ಅಂದಾಗ, ನಿಮ್ಮ ಮನೆಯೇ ಮುಳುಗೋಗ್ತಾ ಇದೆಯಮ್ಮ ಅಂತ ಅಂದ. ಏನಂಟಿ ಸರಿಯಾಗಿ ಹೇಳಿ ಅಂದಾಗ, ಇಲ್ಲಿ ಮದುವೆ ನಡೀತಾ ಇದೆ, ಆಗಲೇ ಪುರೋಹಿತರು ಬಂದಿದ್ದಾರೆ, ಬೇಗ ಬಾರಮ್ಮ ನೀನು ಅಂತ ಹೇಳಿದ ತಕ್ಷಣ ಭಾಗ್ಯ ತುಂಬ ಶಾಕ್ ಆಗತ್ತೆ. ಅತ್ತೆ ಬೇಗ ನಡೀರಿ, ಅಲ್ಲಿ ಅವರಿಬ್ಬರು ಮದುವೆ ಆಗ್ತಾ ಇದ್ದಾರಂತೆ ಅಂತ ಹೇಳಿ ಮನೆಯವರೆಲ್ಲ ಬೇಗ ಮನೆಗೆ ಬರುತ್ತಾರೆ. ಆಗ ತಾಂಡವ್ ಶ್ರೇಷ್ಠ ಇಬ್ಬರು ಅವರನ್ನೆಲ್ಲ ನೋಡಿ ನೀವ್ಯಾಕೆ ಬಂದೆ ಅಂತ ಕೇಳಿದ್ದಕ್ಕೆ ಶ್ರೇಷ್ಠ, ನೀನ್ಯಾಕೆ ಬಂದೆ, ಹೋಗಿ ಆಚೆ, ನಿನ್ನನ್ನು ಯಾರಿಲ್ಲಿ ಕರೆದಿದ್ದು, ನಿನಗೂ ಇದಕ್ಕೇನು ಸಂಬಂಧ ಅಂತ ಅಂದಾಗ ಭಾಗ್ಯ ತಾಂಡವ್ ಹತ್ರ ಬಂದು, ನೋಡಿ ನೀವು ಮಾಡ್ತಾ ಇರೋದು ಸರಿ ಇಲ್ಲ ಅಂತ ಅಂದಿದ್ದಕ್ಕೆ ತಾಂಡವ್, ನೋಡೆ ನಾನು ನಿನಗೆ ಡೈವರ್ಸ್ ಕೊಟ್ಟಾಯಿತು, ನನಗೂ ನಿನಗೂ ಯಾವುದೂ ಸಂಬಂಧ ಇಲ್ಲ, ನಾನು ಶ್ರೇಷ್ಠನೇ ಮದುವೆ ಆಗೋದು, ಅವಳು ಇನ್ನು ನನ್ನ ಹೆಂಡತಿಯಾಗಿ ಈ ಮನೇಲಿ ಇರ್ತಾಳೆ ಅಂತ ಅಂದಾಗ ಕುಸುಮ, ಈ ಮನೇಲಿ ಅವಳು ಇರೋಕ್ಕೆ ಹೇಗೆ ಸಾಧ್ಯ, ಇದು ನನ್ನ ಮನೆ ಅಂತ ಹೇಳಿದ್ದಕ್ಕೆ ಶ್ರೇಷ್ಠ, ನೋಡಿ ಸುಮ್ಮನೆ ನೀವೆಲ್ಲ ಹೋಗಿ, ನೀವೇನೇ ಮಾಡಿದ್ರೂ ಅಷ್ಟೇ ಅಂತ ಅಂದಿದ್ದಕ್ಕೆ ಭಾಗ್ಯ ಅವಳನ್ನು ತಳ್ಳಿ, ನೋಡಿ ನನಗೆ ಅವರಿಗೆ ಡೈವರ್ಸ್ ಹೋಗ್ಬೋದು ಆಗಿರ್ಬೋದು, ಆದರೆ ನನ್ನ ಮಕ್ಕಳಿಗೂ ಅವರಿಗೂ ಸಂಬಂಧ ಇದೆ, ನನ್ನ ಮಕ್ಕಳ ಅಪ್ಪ ಅವರೇ ಅಂತ ಹೇಳಿ ಭಾಗ್ಯ ಹೇಳ್ತಾಳೆ. ಇದರಿಂದ ತಾಂಡವ್ ಮದುವೆ ನಿಲ್ಲಿಸ್ತಾಳ ಭಾಗ್ಯ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.